ಅಲ್ಲಿ ನಡೀತಿರುವಂತ ಲೋಪಗಳ ಅಂತರಂಗದಲ್ಲಿ ಯಾರು ನಮ್ಮ ದತ್ರಿ ಅವರು, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ಮಹಿಳಾ ಮೊನ್ನೆ ತಾನೇ ಯುವ ಮಹಿಳಾ ಘಟಕ ಅಂದ್ರೆ ಜನಪದ ಮಹಿಳಾ ಘಟಕದ ಅಧ್ಯಕ್ಷತೆಯಾಗಿರುವಂಥ ದೀಪ ರತ್ನಶ್ರೀ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ. ಅದರ ಜೊತೆಗೆ ಇವತ್ತಿನ ಅಧ್ಯಕ್ಷತೆ ವಹಿಸಿರುವಂಥ ಶಿವಾನಂದ ಹಿರೇಮಠ ಅವರಿಗೆ, ಅದೇ ರೀತಿಯಾಗಿ ಇಲ್ಲಿ ಬಹಳ ಜನ ವಿಜಯ್ ಕುಮಾರ್ ಗೂಳಿಯವರಿಗೆ ಅಲ್ಲಿ ನಾಮನಿರ್ದೇಶಿತ ಸದಸ್ಯ ಅದಕ್ಕೆ ಮಾಡ್ರಪ್ಪ ಅಂದ್ರೆ ವೈದ್ಯ ವೃತ್ತಿಯಲ್ಲಿರುವುದರಿಂದ ಅಲ್ಲಿ ಏನೇನು ನ್ಯೂನತೆಗಳಿರ್ತಾವೆ ಗೊತ್ತಾಗುತ್ತೆ ಅಂತೇಳಿ ಆಯ್ಕೆ ಮಾಡೋ ಸಂದರ್ಭದಲ್ಲಿ ವೈದ್ಯರು ಇರ್ಬೇಕಂತೇಳಿ ಅವ್ರನ್ನ ಆಯ್ಕೆ ಮಾಡ್ರ. ಅದರ ನಂತರ ಸದು ಮಠ ಅವರು ನಮ್ಮ ಗೆಳೆಯರಲ್ಲಿ ಅತಿ ಉತ್ಸಾಹಿಯಾಗಿ ಎಲ್ಲರ ಜೊತೆಗೆ ನಗನಗುತ್ತಾ ಬೆರಿತಾ ಯಾವುದೇ ಆಶೆ ಅವಶ್ಯಗಳಿಗೆ ಸನ್ಮಾನ ಇವೆಲ್ಲ ಅವೆಲ್ಲಕ್ಕೂ ಅವರಿಗೆ ಟೈಮ್ ಕೊಡೋಕೆ ಟೈಮ್ ಇರುವುದಿಲ್ಲ. ಅಂಥದ್ರಲ್ಲಿನೇ ಸದಾ ಹಸನ್ಮುಖಿ ಏನಾಗ ಶಂಕರ ಹೇಳ್ತಾರೆ, ಆ ಸದಾ ಹಸನ್ಮುಖಿ ಇರುವಂಥ ಸದು ಮಠ ಅವರು ನಾವೆಲ್ಲರೂ ನಮ್ಮ ಗೆಳೆಯರ ಬಳಗದ ಪ್ರಮುಖ ಸದಸ್ಯರಲ್ಲಿ ಅವರು ಕೂಡ ಒಬ್ಬರು, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ರಫೀಕ್ ಶಿರೋಳವರು ಮುದ್ದೇಬಿಹಾಳ ಪಟ್ಟಣ ಹಾಗೂ ಗ್ರಾಮಾಂತರ ಪ್ರದೇಶದಾಗ ಎಲ್ಲ ಕಡೆಗಳಲ್ಲಿ ಗುರುತಿಸಿರುವಂಥ ಯುವ ಮುಖಂಡ ಯಾರಾದರೂ ಇದ್ರಪ್ಪ ಅಂದ್ರೆ ರಫೀಕ್ ಶಿರೋಳವರು ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ವಕೀಲರು ಶಿವನಗೌಡ ಬಿರಾದವರು ಪಾಟೀಲ್, ಆ ವಕೀಲರ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಅವರು ಭಾಳಷ್ಟು ಪಟ್ಟಣದಲ್ಲಿ ಬರುವಂಥ ಕುಂಟೋಜಿ ಪಟ್ಟಣ ಇರ್ಬೋದು, ಸುತ್ತಮುತ್ತಲಿನ ಹಳ್ಳಿ ಇರ್ಬೋದು, ಅವರೆಲ್ಲರಿಗೂ ಸಹ ಸಮಾಜ ಸೇವೆಯಲ್ಲಿ ತೊಡಗಿರುವಂಥ ವ್ಯಕ್ತಿಗಳಾಗಿದ್ದರಿಂದ ಅವರನ್ನು ಕೂಡ ಅದನ್ನು ಗುರುತಿಸಿ ಅವರನ್ನು ಸಲಹಾ ಸಮಿತಿ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಅಮರಪ್ಪಣ್ಣವರು ಈ ಪಿಲಗೆಮ್ಮ ನಗರ ಅಲ್ಲಿ ಸುತ್ತಮುತ್ತ ಬರುವಂಥ ಎಲ್ಲ ಅಲ್ಲಿ ಇರುವಂಥ ವಾಸಿಗಳಿಗೆ ಏನೇನು ತೊಂದರೆ ಇರ್ತೈತಿ, ಏನ್ರೆ ಅವ್ರಿಗೆ ತೊಂದರೆ ಆತಪ್ಪ ಅಂದ್ರೆ ಅದನ್ನು ಸಹಕರಿಸುವಂಥ ಕೆಲಸ ಮಾಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನು ಸಹ ಗುರುತಿಸಿ ಅವರನ್ನು ಸಲಹಾ ಸಮಿತಿ ಸದಸ್ಯರಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಹೋದರ ಸಹೋದರಿ ರಾಯಗೊಂಡವರು, ನಮ್ಮ ಅಣ್ಣವರು ರಾಜು ಅಣ್ಣವ್ರು ಬಂದಾರ. ರಾಜು ಅಣ್ಣವರು ಜೊತೆಗೇನೆ ಅವ್ರ ಜೊತೆ ಜೊತೆಯಲ್ಲಿ ಹೆಜ್ಜೆ ಹಾಕ್ತಾ ತಾವು ಕೂಡ ಸಮಾಜಮುಖಿಯಾಗಿ ಎಲ್ಲ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾರೆ ಅನ್ನುವ ನಿಟ್ಟಿನಲ್ಲಿ ಅವರನ್ನು ಗುರುತಿಸಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಹಬೂಬ್ ಬಾಗವಾನ್ ಅವರು ಈಗಿಂದ ಭಾಳ ಸರಿ ಅಲ್ಲಿ ಎಲ್ಲ ಕಡೆ ರಾಜಕೀಯದಲ್ಲಿ ಬೇರೆ ಬೇರೆ ಸಮಾಜ ಸೇವೆಯಲ್ಲಿ ಸಹ ತೊಡಗಿಕೊಂಡು ಅವರು ಕೂಡ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡರು ಅನ್ನೋ ದೃಷ್ಟಿಕೋನದಿಂದ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಆಯ್ಕೆ ಮಾಡಿದ್ದಾಗಿದೆ. ಅದೇ ರೀತಿಯಾಗಿ ನಮ್ಮ ಸಹೋದರ ಸಂಗು ನಾಥೋಳವರ ಧರ್ಮಪತ್ನಿಯವರಿಗೂ ಕೂಡ, ಸಂಗು ನಾಥೋಳವರು ಧರ್ಮಪತ್ನಿಯವರು ಹೊರಗೆ ಬಂದಿದ್ದಿಲ್ಲ ಅಂತ ಅನ್ಕೊಂತೀನಿ ನಾನು, ನಮ್ಮ ಸಹೋದರಿ ಹೊರಗೆ ಬಂದಿದ್ದಿಲ್ಲ. ಇದೇ ಸಂದರ್ಭದಲ್ಲಿ ನಮ್ಮ ಸಂಗು ಅಣ್ಣವರನ್ನ ಭಾಳಷ್ಟು ಕಡೆ ಅವ್ರ ಸಮಾಜ ಸೇವೆಯನ್ನು ಗುರುತಿಸಿ ಅವರು ಕೂಡ ಹೊರಗೆ ಬರಲಿ, ನಮ್ಮ ಸಹೋದರಿ ಕೂಡ ನಾಲ್ಕು ಜನರಲ್ಲಿ ಹೊರಗೆ ಬರಲಿ ಅಂತೇಳಿ ಪಕ್ಷ ಅವರನ್ನು ಗುರುತಿಸಿ ಅವ್ರನ್ನ ಕೂಡ ಸಮಾಜಮುಖಿಯಾಗಿ ಬರಲಿ ಅಂತೇಳಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ದೀಪರತ್ನಶ್ರೀ ಅವರು ಈ ಭಾಗದ ಯಾವುದೇ ಕಾರ್ಯಕ್ರಮ ನಡೆದರೂ ಸಹಿತ ಅಲ್ಲಿ ಯಾವುದೇ ಆ ವಿಷಯ ಇಲ್ರಿ ನನಗೆ ಬರೋಕ್ಕಾಗುದಿಲ್ಲ ಅಂತೇಳಿ ಎಷ್ಟಾಗುತ್ತೆ ಅಷ್ಟು ಟೈಮ್ ಕೊಟ್ಟು ಯಾವುದೇ ಕಾರ್ಯಕ್ರಮ ಯಾರು ಕರೀತಾರ ಅಂತ ಮುಖ್ಯ ಅಲ್ಲ, ಅದು ಸಣ್ಣದಿರಲಿ ದೊಡ್ಡದಿರಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಅವರು ಕಾರ್ಯನಿರ್ವಹಿಸ್ತಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ಗುರುಗಳು ಇವತ್ತಿನ ಅಧ್ಯಕ್ಷತೆ ವಹಿಸಿರುವಂತಹ ಗುರುಗೌಡರ ಬಗ್ಗೆ ಹೇಳ್ಬೇಕಾದ್ರೆ, ಅವ್ರು ಯಾರು ಕರೀತಾರ, ಯಾವುದೇ ಸಮಾಜಮುಖಿ ಯಾವುದೇ ಕಾರ್ಯಗಳಿಗೆ ಕರೆದ್ರು ಸಹಿತ ಎಲ್ಲರಲ್ಲಿ ಕುಂತು ನಗ್ತಾ ನಗ್ತಾ ಆಯ್ತು ಆಯ್ತು ಅಂತ ಎಲ್ಲರ ಜೊತೆನೂ ಬರೆಯುವಂತ ಕೆಲಸ ಮಾಡ್ತಾರ. ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತೇನೆ. ಅದ್ರ ಜೊತೆಗೆ ಬಹಳ ಜನ ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಸಹೋದರಿ ಬಂದ ನಮ್ಮ ಪೀರಾಪುರ ಮೇಡಮ್ ಅವ್ರ ಜೊತೆಗೆ ನಮ್ಮ ದಡ್ಡಿ ಮೇಡಮ್ ಅವ್ರು ಆಗಲೇ ಫೋನ್ ಹಚ್ಚಿದ್ರು ನನಗೆ. ಏನು ಇಲ್ಲಿ ಆಗಿರುವಂಥದ್ದು ತಿರುಗುಣಿ ಮಾಡ್ತಿರ್ತಾರ, ಹೆಸರು ಕಾಮರಾಜ್ ಬರ್ತೋ ಇನ್ನೊಬ್ಬರದ್ದು ಇನ್ನೊಂದು ಬರ್ತೋ ಹೆಸರಿಗೆ ಅವರೆಲ್ಲ ಹೆಗಲೈತೆ ಅಂತೇಳಿ ನಾವಿವತ್ತು ಈ ವೇದಿಕೆಯಲ್ಲಿ ಎಲ್ಲರೂ ಎಲ್ಲರೂ ಕಾಣ್ತೀವಪ್ಪ ಅಂದ್ರೆ ನಮ್ಮೆಲ್ಲ ಗೆಳೆಯರ ಬಳಗದವರು ರಂಜಾನ್ ಇರ್ಬೋದು, ಭಾಳ ಸಲ ತಳಮಟ್ಟದಾಗ ಯಾಕೆ ಕೆಲಸ ಮಾಡ್ತಾರ ಅವರೆಲ್ಲ ಅದ ಅಂತೇಳಿ ನಾವು ಈ ವೇದಿಕೆ ಮ್ಯಾಗ ಕಾಣ್ತೀವಿ. ಅವ್ರು ಇಲ್ಲಪ್ಪ ಅಂದ್ರೆ ಇದೆಲ್ಲ ಸುಸಜ್ಜಿತವಾಗಿ ಇರ್ತಿದ್ದಿಲ್ಲ. ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಧನ್ಯವಾದ ತಿಳಿಸುತ್ತಾ, ಇನ್ನು ಮುಂದಿನ ದಿನಮಾನಗಳಲ್ಲಿ ಇಲ್ಲೆಲ್ಲ ಬಹಳಷ್ಟು ಜನ ಹಿರಿಯರು ಬಂದ ಅವ್ರ ಹಿರಿಯರು ಎಲ್ಲರೂ ಸೇರಿ ಅವ್ರಿಗೆ ಮಾರ್ಗದರ್ಶನ ನೀಡಬೇಕು. ಅದರೊಂದಿಗೆ ಅವರು ಸರ್ಕಾರ ದವಾಖಾನೆಯನ್ನ ಅಲ್ಲಿರುವಂತಹ ತಾಂತ್ರಿಕ ಇನ್ನು ಎಷ್ಟು ಈಗ ಎಕ್ಸ್ರೇ ಅಲ್ಲಿ ಸ್ಕ್ಯಾನಿಂಗ್ ಸೆಂಟರ್ ಅವಶ್ಯಕತೆ ಐತಿ, ಏನೇನು ಅವಶ್ಯಕತೆಗಳೈತಿ ಅನ್ನೋದ್ರ ಬಗ್ಗೆ ಗಮನ ಹರಿಸಿ ಅವರ ಅವಶ್ಯಕತೆಗಳನ್ನ ಸರಿಪಡಿಸಿ ಉಳಿದಿದ್ದೆಲ್ಲ ಕಾರ್ಯಗಳಿಗೆ ಅವ್ರನ್ನ ಅವರು ಮಾಡುವಂಥ ತಪ್ಪುಗಳನ್ನ ತಿದ್ದಬೇಕು ಅಂದ್ರೆ ಅವ್ರಿಗೆ ತೊಂದರೆ ಇರುವಂಥ ಸರಿಪಡಿಸಿದಾಗ ಮಾತ್ರ ನೀವು ಉಳಿದಿದ್ದ ತಪ್ಪುಗಳನ್ನ ತಿದ್ದುವಂಥದ್ದು ಅವಶ್ಯಕತೆ ನಿಮ್ಗೆ ಇರ್ತೈತಿ ಅನ್ನೋ ಮಾತನ್ನು ಹೇಳಿ ನಾನು ಇಲ್ಲಿಗೆ ಬಂದು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರು.
ಗೌಡರ ಗೆಳೆಯರ ಬಳಗಕ್ಕೆ ರಾಜ್ಯ ಪ್ರಶಸ್ತಿ ನೀಡುವ ಕೆಲಸವನ್ನು ತಾವು ಮಾಡಿಕೊಡ್ಬೇಕಂತ ಹೇಳಿ ನಾವು ವೇದಿಕೆ ಮೇಲೆ ವಿನಂತಿಸಿ ನನ್ನ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ನಾ ಧನ್ಯವಾದಗಳು ಅಂತೇನೆ. ಅದೇ ರೀತಿ ನಮ್ಮ ಅಸ್ಕಿ ಫೌಂಡೇಶನ್ನ ಅಧ್ಯಕ್ಷರು, ನಮ್ಮ ನಿಜವಾಗ್ಲೂ ನಮ್ಮ ಅಸ್ಕಿ ಗೌಡರು ಕೋವಿಡ್ನಲ್ಲಿ ಅವರು ಮತ್ತು ಕಾಮರಾಜ್ ಗೌಡರು ಹಾಗೂ ನಮ್ಮ YS Vijayakar sir ಅವರು ನಿಜವಾಗ್ಲೂ ನಮ್ಮ ಗೆದ್ದಲಮರಿಯಲ್ಲಿ ವಿಷ್ಣು ಅವರು ಒಂದು ಕಾರ್ಯಕ್ರಮಕ್ಕೆ, ನಮ್ಮ ಸ್ವಾಮಿ ವಿವೇಕಾನಂದ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಆಗಮಿಸಿದಾಗ ಅವರ ತಾಯಿಗೆ ಸಡನ್ಲಿ ಅವರು ಮರಣ ಹೊಂದಿದಾಗ ಅವಾಗ ಅವ್ರ ಫೌಂಡೇಶನ್ ಹಾಗೂ ಗೆಳೆಯರ ಬಳಗದವರು ಆಗಮಿಸಿ ಅಲ್ಲೇ ಸ್ಥಳೀಯವಾಗಿ 1 ಲಕ್ಷ ರೂಪಾಯಿ ಪರಿಹಾರ ನೀಡಿದ.
ಮಹತ್ವದ ಕೆಲಸವನ್ನ ತಮ್ಮ ಪೀರಿಯಡ್ನಲ್ಲಿ ಮಾಡಿ ತಾವು ಹೆಸರುವಾಸಿಗಳಾಗಬೇಕು ಮತ್ತು ಮುಂದಿನ ದಿನಮಾನಗಳ.